ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ತುಮಕೂರು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ವತಿಯಿಂದ ಇಂದು ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಧರ್ಮಪತ್ನಿಯಾದ ಲೇಟ್ ರಮಾಬಾಯಿ ಅವರ ಪರಿನಿಬ್ಬಣ ದಿವಸ್ ಆಚರಣೆಯನ್ನು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷರಾದ ನಿಧಿ ಕುಮಾರ್ ಹಾಗೂ ಜಿಲ್ಲಾ ಕಾರ್ಯದರ್ಶಿಯಾದ ಕೆಸ್ತೂರ್ ನರಸಮೂರ್ತಿ ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಕಿರಣ್ ವೈಯಸ್ ತುಮಕೂರು ನಗರ ಅಧ್ಯಕ್ಷರಾದ ಮನು ಟಿ ಎಲ್ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾದ ಜೆ ಬಿ ನಿಶಿನ್ ಅಲ್ಪಸಂಖ್ಯಾತರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಇಲಿಯಾಜ್ ಅಹಮದ್ ಅಲ್ಪಸಂಖ್ಯಾತರ ಘಟಕದ ಯುವ ಅಧ್ಯಕ್ಷರಾದ ಮೊಹಿಮೀನ್ ಅಹಮದ್ ಡಾಕ್ಟರ್ ಎ ಪಿ ಜಿ ಅಬ್ದುಲ್ ಕಲಾಂ ಫೌಂಡೇಶನ್ ಅಕಾಡೆಮಿ ಮುಖ್ಯಸ್ಥರಾದ ನಿಸಾರ್ ಅಹಮದ್ ಮುಖಂಡರುಗಳಾದ ರವಿಕುಮಾರ್ ಪ್ರಸನ್ನ ಗೋಳೂರು ಅಬ್ದುಲ್ಲಾ ರೆಹಮಾನ್ ಇಲ್ಯಾಜ್ ಅಮಹುದು ಶರೀಫ್ ನೂರುಲ್ಲಾ ಸಾಬ್ ಗುಲ್ಜಾರ್ ಅಹಮದ್ ಸೇರಿದಂತೆ ಮುಂತಾದರು ಉಪಸ್ಥಿತರಿದ್ದರು ಏನು ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಏನು ಮಹಾಮಾತೆ ರಮಾಬಾಯಿ ಅಂಬೇಡ್ಕರ್ ಅವರ ಇವತ್ತು ಪರಿನಿರ್ಮಾಣ ದಿನೋತ್ಸವವನ್ನು ಇವತ್ತು ನಾವು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಿದ್ದೀವಿ ಏನು ಇವತ್ತು ರಮಾಬಾಯಿ ಅಂಬೇಡ್ಕರ್ ಅವರ ಇವತ್ತು ಅವರಿಗೆ ಗೌರವಪೂರ್ವಕ ನಮನಗಳನ್ನು ನಮ್ಮ ಸಮಿತಿ ವತಿಯಿಂದ ಅವರಿಗೆ ನಮನವನ್ನು ಸಲ್ಲಿಸುವ ಜೊತೆಗೆ ಏನಿವತ್ತು ರಮಾಬಾಯಿ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನು ಈ ದೇಶದಲ್ಲಿ ಈ ದೇಶದಲ್ಲಿ ಏನಾದರೂ ಈ ರಮಾಬಾಯಿ ಅಂಬೇಡ್ಕರ್ ನಮ್ಮ ಅಮ್ಮ ಅನ್ಯ ತ್ಯಾಗ ಮತ್ತು ಅಪಾರ ಹೃದಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೀರ್ತಿಯ ಇಂದಿನ ಶಕ್ತಿಯೇ ನೀವು ಎಂದು ಅವರು ಅಮರವರು ಅಂತ ಅಂತ ಮಹಾತಾಯ ಇವತ್ತೇನಾದರೂ ಅವತ್ತು ಅನಿಷ್ಟ ಪದ್ಧತಿಗಳ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಅವರ ಹೋರಾಟಕ್ಕೆ ಅಗಲ ಅಗಲಾಗಿ ನಿಂತು ಅವರು ಈ ದೇಶಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಏನಾದರೂ ಇವತ್ತು ಇವತ್ತು ಸಂವಿಧಾನ ಕೊಡೋಕ್ಕೆ ಏನಾದರೂ ಪ್ರೇರಣೆ ಅಂದರೆ ಬಾ ಮ ಮಾತಾ ಮಹಾಮಾತಾ ರಾಮಾಬಾಯಿ ಅಂಬೇಡ್ಕರ್ ಅವರು ಅಂಥ ಮಹಾಭಾತ ರಾಮಾಬಾಯಿ ಅಂಬೇಡ್ಕರ್ ಅವ್ರನ್ನ ಈ ದಿನ ನಾವೆಲ್ಲ ಅವ್ರಿಗೆ ಈ ದಿನನ ನೆನ್ಸ್ಕೊಳ್ಳೋದ್ರ ಮೂಲಕ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ ಅವರ ಮಾರ್ಗದರ್ಶನದಲ್ಲಿ ಇಡೀ ಇವತ್ತು ಒಂದು ಹೆಣ್ಣು ಏನಾದರೂ ಒಬ್ಬ ಗಂಡಿಗೆ ಶಕ್ತಿ ಕೊಟ್ಟಾರೆ ಅಂತಂದರೆ ಮಾತಾ ರಾಮಾಬಾಯಿ ಅಂಬೇಡ್ಕರ್ ಅವರು ಒಬ್ಬ ಗಂಡಿನ ಹಿಂದೆ ಒಬ್ಬ ಏನಾದರೂ ಶಕ್ತಿ ಇದೆ ಅಂತಂದರೆ ಒಂದು ಮಹಾವತಿ ರಾಮಾಬಾಯಿ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾತ್ರಿ ಹಗಲನ್ನದ ಜೊತೆ ಜೊತೆಯಲ್ಲಿ ಅವರಿಗೆ ಅವರ ಹೆಗಲಿಗೆ ಹಗಲು ಕೊಟ್ಟು ಅವ್ರನ್ನ ಒಂದು ಕೀರ್ತಿಯ ಕೀರ್ತಿ ಇವತ್ತು ಭಾರತ ದೇಶಕ್ಕೆ ತಂದು ಕೊಟ್ಟಂತ ಮಹಾ ಮಹಾಮಾತೆ ಇಂಥ ಮಹಾಮಾತೆಯ ದಿನೋತ್ಸವ ದಿನವನ್ನು ನಾವು ಇವತ್ತು ಅವರ ಕರಿ ದಿನವನ್ನು ನಾವು ಇವತ್ತು ಪ್ರತಿಯೊಬ್ಬರು ಈ ಮನೆ ಮನೆಯಲ್ಲೂ ಆಚರಣೆ ಮಾಡಬೇಕಾಗುತ್ತೆ ಯಾಕೆಂತಂದ್ರೆ ಇವತ್ತೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶದಲ್ಲಿ ಇವತ್ತೇನಾದ್ರೂ ನಮ್ಗೆ ಇವತ್ತು ಇವತ್ತು ನಮ್ಗೆ ಕಣ್ಣಿಗೆ ಕಾಣಂತ ಒಬ್ಬ ದೇವರನ್ನ ಇದ್ದಾರೆ ಅಂದ್ರೆ ಬಾಬಾ ಇವತ್ತು ಆ ಮಹಾ ಮಾತೆ ರಾಮಬಾಯಿ ಅವರು ಆ ದಿನಗಳಲ್ಲಿ ಅವರಿಗೆ ಜೊತೆಯಾಗಿ ನಿಂತು ಇವತ್ತು ಏನಾದ್ರೂ ಅವರಿಗೆ ಅಗ್ಲಿಗೆ ಅಗ್ಲಾಗಿ ನಿಂತ ಮಹಾತಾಯಿ ಇಂತಹ ತಾಯಿನ ನಾವೆಲ್ಲರೂ ನೆನೆಸ್ಕೊಂಡು ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರ ಧರ್ಮ ಪತ್ನಿಯಾದಂಥ ರಾಮಬಾಯಿ ಪುಲೆ ಅವರ ಮಹಾಬಾಯಿ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಪರಿನಿಮ ಪರಿನಿಮ ನಿರ್ಮಾಣ ದಿನಾಚರಣೆ ಇವತ್ತು ನಮ್ಮ ತುಮಕೂರು ಜಿಲ್ಲೆಯ ಕಚೇರಿಯಲ್ಲಿ ಸಂಘಟನೆ ಕಚೇರಿಯಲ್ಲಿ ಆಚರಣೆ ಮಾಡಿ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರಾದಂಥಿ ನಿಧಿ ಕುಮಾರವರು ಮಾತಾಡಿದ್ರು ಅದರೊಳಗೆ ಒಂದು ವಿಷಯ ಮುಖ್ಯವಾಗಿ ನಾವು ಗಮನಹರಿಸಂಥದ್ದು ಏನು ಅಂತ ಹೇಳಿದರೆ ಈ ದೇಶಕ್ಕೆ ಸಂವಿಧಾನ ತಂದು ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹೆಗಲಿಗೆ ಹೆಗಲಿ ಕೊಟ್ಟು ನಿಂತಹ ಅವರ ಧರ್ಮಪತ್ನಿಯವರಿಗೆ ನಾವು ಈ ದಿನ ಜ್ಞಾಪನ ಮಾಡಲೇಬೇಕು ಯಾಕಂತೇಳಿದ್ರೆ ಇವತ್ತು ಈ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಗಂಡಿಗೆ ಒಂದು ಹೆಣ್ಣು ಎಲ್ಲಿವರೆಗೂ ಹೆಗಲಿಗೆ ಹೆಗಲು ಕೊಟ್ಟು ಬೆನ್ನಿಗೆ ಬೆನ್ನು ಕೊಟ್ಟು ನಿಂತ್ಕೊಳ್ತಾರೋ ಅವಾಗಲೇ ಒಂದು ದೊಡ್ಡ ಸಾಧನೆ ಮಾಡೋಕ್ಕೆ ಈ ಪ್ರಪಂಚದ ಮೇಲೆ ಸಾಧಕ ಆಗುತ್ತೆ ಹಂಗಾಗಿ ನಾವು ಇವತ್ತೇನು ಸಂಘಟನೆಗಳು ಸಂಘಗಳು ಸಂಸ್ಥೆಗಳು ಹೋರಾಟ ಮಾಡ್ತಾಯಿದ್ದೀವಿ ಈ ದೇಶದಲ್ಲಿ ಸಂವಿಧಾನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಯಾಕಂತೇಳಿರೆ ಆ ಸಂವಿಧಾನದಿಂದ ಇವತ್ತು ನಮ್ಮ ಭಾರತ ಎಲ್ಲಿವರೆಗೂ ಹೋಗಿತ್ತು ರಾಜಕಾರಣದ ದುರವ್ಯವಸ್ಥೆಯಿಂದ ಇವತ್ತು ನಮ್ಮ ಭಾರತದ ಒಂದು ಇಳಿಗೆ ಬರ್ತಾ ಇದೆ ಹಾಗಾಗಿ ನಾವೆಲ್ಲರೂ ಸೇರಿ ಸಂವಿಧಾನ ಉಳಿವಿಗಾಗಿ ಕೆಲಸ ಮಾಡಬೇಕು ಅಂತ ಹೇಳಿದರೆ ಇಂಥ ಎಲ್ಲ ಮಹಾನ್ರಿಗೆ ನಾವು ಜ್ಞಾಪನ ಮಾಡಲೇಬೇಕಾಗುತ್ತೆ ಹಂಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಸಂಘ ಸಂಸ್ಥೆಗಳ ಮತ್ತು ಮುಖ್ಯವಾಗಿ ಅಲ್ಪಸಂಖ್ಯಾತರ ನಮ್ಮ ಮುಖಂಡರೆಲ್ಲರೂ ಈ ಇಂಥ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಇವ್ರಿಗೆಲ್ಲರಿಗೂ ಹೊಂದಿಸ್ತಾ ನನ್ನ ಮಾತ್ರ ನಾವು ಈ ದಿನ ಒಂದು ಏನು ಅಮ್ಮ ಬಮ್ಮಾಬಾಯಿ ಅಂಬೇಡ್ಕರ್ ಅವರ ಒಂದು ಪರಿ ದೇವ ದಿನವನ್ನು ಆಚರಿಸ್ತಿದ್ವಿ ಇದು ಕೇವಲ ನಮ್ಮ ಒಂದು ಏನು ಈ ಸಂಘಟನೆಗೆ ಸೀಮಿತ ಅಂತ ಒಂದು ಕೆಲಸ ಆಗಬಾರ್ದು ಇದನ್ನು ನಾವು ಏನು ಇವತ್ತು ಸಂವಿಧಾನವನ್ನು ನಾವು ಬಂದಿದ್ದಾರೆ ನಮ್ಮ ಬಾಬಾ ಸಾಹೇಬ್ ನಮ್ಮ ಅಲ್ಪಸಂಖ್ಯಾತರಿಗೆ ಇಲ್ಲ ದಲಿತರಿಗೆ ಮತ್ತು ಬೇರೆ ಎಲ್ಲ ಜಾತಿ ಜನಾಂಗ್ಗೆ ಒಬ್ಬರಿಗೆ ಅಂತಲೇನೂ ಬರೆದಿಲ್ಲ ಇಡೀ ಎಲ್ಲ ಸಮುದಾಯಕ್ಕೂ ಕೂಡ ನನ್ನನ್ನು ನ್ಯಾಯ ಒಡ್ಗ ಒದಗಿಸ್ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಯಾರಾದರೂ ಬರೆದಿದ್ರೆ ಅದು ನಮ್ಮ ಬಾಬಾ ಸಾಹೇಬರು ಮಾತ್ರ